ಜೈ ಆಂಜನೇಯ. ಬರೀ ಅವನು ನೋಡ್ತಾ ಇರಿ ಎದ್ರಕೊಂಡು, ಅಲ್ಲೈತೆ ಇಲ್ಲೈತೆ ಅಂತ.
ನಮಗೆ ಭಯ ಸರ್, ಕೈ ಹಿಂಗೆ ಮುಗಿತು.
ಇಬ್ರು ಧೈರ್ಯ, ಇವರಿಬ್ರು ಮಹಾ ಧೈರ್ಯವಂತರು. ಇವರಿಬ್ರು ಕೆಳಗೆ ಇಳಿಲಿಲ್ಲ. ರವಣ್ಣ ನಂಗೆ ಮದುವೆ ನಂಗೆ ಮದುವೆ ಆಗಿಲ್ಲ, ನಂಗೆ ಮದುವೆ ಆಗಿಲ್ಲ, ನಂಗೆ ಮದುವೆ ಆಗಿಲ್ಲ.
ಹ್ಮ್.
ಜೈ ಶ್ರೀರಾಮ್.
ಸತ್ತೆ ಬೇರೆ ಅಲ್ವೇ?
ಹ್ಮ್, ಸೊಸೆ.
ಪಟಲ ಹೋಗೋ.
ಅದೆಲ್ಲ ಸರಿತೇನೆ ಐತೆ.
ಬಿಟ್ಟು ಮಲಗ್ಬಿಟ್ಟದೆ ಪಟೇಲ್ ತರ
ಯಾರನ್ನ ಮಟನ್ ಚಿಕನ್ ಹಾಕಿದ್ರ ಇವತ್ತು?
ಹಾಕಿರ್ತಾರೆ.
ಅಲ್ಲಿ ನಿಂತ್ಕೊಳ್ಳೋಕಿಲ್ಲ.
ಯಾ ಎಲ್ಲ ಮಾಡವ್ರೆ, ಹಾಕೋರು ಯಾರ?
ಇಲ್ಲ ಸರ್, ಮಾಡಿಲ್ಲ.
ಯಾರೇನು ಮಾಡಿಲ್ಲ.
ಇವತ್ತು ಯಾವ ವಾರ? ಶುಕ್ರವಾರ.
ಯಾರು ಏನು ಹಾಕ್ಬೇಡಮ್ಮ ವೇಸ್ಟ್ಗಳು.
ವೇಸ್ಟ್ ಹಾಕಿದ್ರೇನೆ ಇವೆಲ್ಲ ಬರೋದಿಲ್ಲ.
ಇದು ನಿಮ್ಮ ಗಾಡಿಗಳಿಗೆ ಸೇರ್ಕೊಳ್ಳೋದು ಹೇಳಿದ್ವಿ.
ಬೆಲ್ ಮಾಡಿದೆ ನಿಮಗೆ.
ಹಾ, ಎಲ್ಲಿ? ಅಲ್ಲೇ ಕಣಪ್ಪ ಇದ್ದು. ಹ್ಮ್, ಅಲ್ಲೇ ಇದ್ದೀನಿ. ಜಗ್ಗೇ ಇಲ್ಲ. ಆ ತಲೆ ಎಲ್ಲದೆ ಬಾಲ ಎಲ್ಲದೆ ಅಂತಾನೆ ಗೊತ್ತಾಯ್ತಾ ಇಲ್ಲ ಅಲ್ವಾಗಿದ್ದಾರೆ.
ಹ್ಞೂ ಹ್ಞೂ ಅದೇ ಗೊತ್ತಾಯ್ತಿಲ್ಲ, ಮೈ ಘಟ ಕೂತದಷ್ಟೇ.
ತಲೆ ಬಾಲ ಎಲ್ಲದೆ ಅಂತಾನೆ ಗೊತ್ತಾಯ್ತಾ ಇಲ್ಲ. ಹಾವಿದೆ ಸರ್.
ನೋಡಿ, ಒಂದು ಹೆಣ್ಣು ಮನೆ
ಬನ್ರಿ, ಎಲ್ರಿಗೂ ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟೈತೆ.
ಅದೇ ಹಿಂಗ್ ತಲೆನೋವು ಬಂದಿರೋದಕ್ಕೆ ಅಲ್ಲಿ ಬಂದದ್ದು ಬಿಗಿತಾರೆ ಅಲ್ವೇ?
ತಲೆನೋವು ಹಾಂ. ವಿಡಿಯೋ ಅಂತೆ ಮಾಡಪ್ಪ, ಅವ್ರು ಕಳಿಸುವೆ. ಬ್ರೈಟ್ನೆಸ್ ಕೊಡು ಇನ್ನೊಂಚೂರು. ವಿಡಿಯೋ ಮಾಡ್ತಾವ್ರು
ಅವ್ರು ಮಾಡ್ತವ್ರ, ನಾನು ನನ್ನ ಮಗನಿಗೆ ತೋರ್ಸ.
ಎಲ್ಲ ನೋಡೋರು ಹೆಂಗು. ಅಯ್ಯಪ್ಪ, ಹೆಂಗೆ ಹಿಡಿಯೋದು ಅದನ್ನ ಬ್ಯಾಲೆನ್ಸ್ ಮಾಡಿ. ಸ್ನಾನಕ್ಕೆ ಹೋಗಿದ್ದಾನಂತ.
ಅವ್ವಾ, ಅಜ್ಜ ಗಲೀಜಾಗಲ್ವಲ್ಲ ಆಂಟಿ.
ಏನ್ ಸತ್ತಾಗಿಲ್ಲ ಏನ್ ಬಿಗಿತಾರೆ?
ಅಯ್ಯೋ, ಅದೇನು ಕತೆನೋ.
ಈ ಮಗ ಅಂದ್ಲು ಇಲ್ಲಿಂದ ಹೋಯ್ತು ಅಂದ್ಲು.
ಅವ್ವಾ. ಹ್ಞೂ ಹ್ಞೂ ಏನಿದೆ? ಏನಿಲ್ಲ, ಏನಿಲ್ಲ.
ಸತ್ತಾಗಿರತ್ತ ಏನಾರ ಮಗ?
ಏನಿದೆ ತಂಗಿ ಕೊಡು.
ಸತ್ತೋಗಿದ್ಯಾ?
ಇಲ್ಲಿತ್ತು ಅಂತ ಹೇಳಿದ್ಲು.
ಇಷ್ಟೊತ್ತು ಇದ್ಬಿಟ್ಟು ಇಷ್ಟೊತ್ತು ಇದ್ಬಿಟ್ಟು ನೋಡ್ದಾ? ಹ್ಞೂ
ಇಲ್ಲ ಐತೆ, ಅದು ಸತ್ತಾಗಿರತ್ತ ಏನಂತ ಗೊತ್ತಿಲ್ಲ. ಈ ಸಲ ಗಲಾಟೆ ಮಾಡಿದೀವಿ ಜೀವಾಗಿದ್ರೆ ಏನಂದ್ರು.
ಹಾಂ, ಅದೇ ಸೆಲ್ಫಿ ನೋಡು. ಅಯ್ಯೋ, ಅಲ್ಲಿ ನೋಡು ಸೆಲ್ಫಿ. ಅಯ್ಯೋಯ್ಯಪ್ಪ, ಆ ಅಣ್ಣ ನೋಡಲ್ಲಿ ಮೊಬೈಲಲ್ಲಿ. ಅಯ್ಯೋ ಅಣ್ಣ ಅಣ್ಣ, ಅಯ್ಯೋಯ್ಯಪ್ಪ. ಹ್ಞೂ
ಓ ಭಯ ಮಗ, ಅದು ಎದ್ದು ಬಿಟ್ರೆ ಮ್ಯಾಕೆ.
ಅಯ್ಯೋ ರಾಮಾರು ಅಲ್ಲಿ ಅಣ್ಣ ಹೋಯ್ತದೆ ಹೋಯ್ತದೆ ಹೋಯ್ತದೆ.
ಅಯ್ಯಯ್ಯೋ
ಅಯ್ಯೋ ಅಯ್ಯಪ್ಪ, ಹೊಂಟೋಯ್ತು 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 ಹೊಂಟೋಯ್ತು. ಅಮ್ಮ, ಕೊಯ್ಲು ಹಿಡಿತಾರಲ್ಲಪ್ಪ.
ಶಿವ,
ಅಯ್ಯೋಯ್ಯಪ್ಪ, ಅಯ್ಯೋ ಇಲ್ಲ ಇಲ್ಲ ಹೆಂಗ್ ಹಿಡಿತಾರಲ್ಲ. ಹಿಡ್ದ್ಬಿಟ್ರು. ಅಯ್ಯೋಯ್ಯಪ್ಪ, ಅಮ್ಮ ಯಪ್ಪ, ಅದೇ ಮೂತಿ ಸಣ್ಣ. ಅಯ್ಯೋಯ್ಯಪ್ಪ, ಅಯ್ಯೋ ಇವ್ರು ಗ್ರೇಟ್, ಇವರು ಗ್ರೇಟು.
ಯಪ್ಪ, ಹೆಬ್ಬಾವು ಥರನೇ ಇದೆ ಹೆಬ್ಬಾವು.
ಅಯ್ಯೋಯಪ್ಪ, ಆಚೆ ಹೋಗ್ಬೋದು, ಬರ್ಬೋದು, ಅಲ್ಲಿ ಗೇಟ್ ಇದೆ ನೋಡಿ.
ಸತ್ತಿಲ್ಲ. ಆಟ ಆಡೋರು ಆಟ ಹಣ ಇರುತ್ತ ಬನ್ನಿ.
ಡಬ್ಬ ಎತ್ಕೊಬ್ರಿ.
ಅದು ಕವರ್ ಇದೆ ನೋಡಿ ಅಣ್ಣ, ದೊಡ್ಡದು ಮುಂದೆ ಮುಂದೆ ಕವರ್ಗೆ ಹಾಕ್ಬಿಡ್ರಿ ಅಣ್ಣ.
ಅಲ್ಲಿ ಆಟೋ ಆಟೋ ಒಳಗೆ ಬಿಡ್ರಿ.
ಅಲ್ಲಿ ಬನ್ನಿ, ತಾನೇ ಸತ್ತ ಇಲ್ಲ.
ಕವರ್ ಇದೆ ಅಲ್ಲ
ನನ್ಗೆ ವಿಡಿಯೋ ಇಲ್ಲ ಅಂದ್ರಲ್ಲೇ ನಿಮ್ಗೆ ಮಾಡ್ತೀನಿ ಹಬ್ಬ.
ಮಾಡ್ತಾವ್ರೆ ಎಲ್ಲ, ಮೂರು ಜನ ಮಾಡ್ತಾವ್ರೆ.
ಅಣ್ಣ. ಅದೊಂದು
ಬಿಡಲ್ಲ.
ಅವರು ಆ ವಿಡಿಯೋಕ್ಕೆ ಏನು ಅವ್ರಿಗೆ
ಈ ಕಡೆಯಿಂದ ಬನ್ನಿ ಸರ್, ಎಲ್ಲರೂ ಕವರ್ ಆಗಲಿ. ಇಡಿ ಸರ್, ಕಾರ್ನರ್ ಆಗಿ.
ಕಾರ್ನರ್ ಇಡಿ, ಕಾರ್ನರ್ ಇಡಿ.
ಅಲ್ಲಿ ಇಡೋಣ. ಬಂತಣ ಬಾಣ ಈ ಕಡೆ. ನೀನಿಟ್ಟು ಆ ಮೂಲೆಗಿಡೋಣ.
ಕಾರ್ನರ್ ಇಡಿ. ಯಾವ ಮೂಲೆ? ಆ ಮೂಲೆಗೆ ಹಂಗೆ ಹಂಗೆ ಅಲ್ಲಿ ಮೂಲೆಗೆ ಹಂಗೆ.
ಏನಣ್ಣ ನಾವು ಸೋಷೆ.
ಎಲ್ಲರೂ ಮೇಲ್ ಬಿಲ್ಡಿಂಗ್ ಅವ್ರು ಎಲ್ಲರೂ ಕವರ್ ಆಗ್ಬೇಕು. ಅಷ್ಟೇ.
ನೀವು ಅಲ್ಲಿ ನೋಡ್ಬೇಡಿ, ನನ್ನ ನೋಡಿ. ನಾನು ಆಲ್ರೆಡಿ ಬಂದಿದ್ದೆ ಕರೆಕ್ಟಾಗಿ.
ಹಾಂ, ಇಲ್ಲಿ ಇಲ್ಲ ಇಲ್ಲ, ಬಂದಿದೆ ಬಂದಿದೆ, ಕರೆಕ್ಟಾಗಿ ಬಂದಿದೆ.